ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchen channelಗೆ ಸ್ವಾಗತ. ನಾನಿವತ್ತು ಕಜ್ಜಾಯ ಮಾಡ್ತಾಯಿದ್ದೀನಿ. ನೀವು ಪರ್ಫೆಕ್ಟಾಗಿ ಬರಬೇಕು ಅಂದರೆ ನೀವು ಅಳತೆ ಪ್ರಕಾರನೇ ಮಾಡಬೇಕು. ಅರ್ಧ kg ಅಕ್ಕಿ ತೊಗೊಂಡು ನಾನು ನೆನೆಸಿದ್ದೆ ದಿನ ಪೂರ. ಅರ್ಧ kg ಅಕ್ಕಿ ನೆನೆಸಿ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ನೀವು ಜಾಸ್ತಿ ಹಾಕ್ಕೊಂಡ್ರೆ ಮಿಷಿನಿಗೆ ಕೊಡಿ. ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಒಣಕೊಬ್ಬರಿ ತೊಗೊಂಡಿದ್ದೀನಿ. ಇದು ನಿಮ್ಮ ಆಪ್ಷನಲ್ಲು, ಬೇಕು ಅಂದರೆ ಒಣಕೊಬ್ಬರಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನಾನು ಇದ್ರ ಜೊತೆನೇ ಏಲಕ್ಕಿ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ನಾನು ಅರ್ಧ kg ಬೆಲ್ಲ ಚಚ್ಚಿ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಪಾತ್ರೆಲಿ ಹಾಕ್ಕೊಳ್ಳಿ. ನನಗೆ ಕೈ ಹಿಡಿಬೇಕು ಅಂತೇಳಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೇ ಲೋಟ ಚಿಕ್ಕ ಲೋಟದಲ್ಲಿ ನೀರು ಹಾಕ್ಕೊಳ್ತೀನಿ, ಸಾಕು. ಇದು ಇವಾಗ ಪಾಕ ಬರೋಕ್ಕೆ ಬಿಟ್ಬಿಡೋಣ. ಚಂದ ಕುದ್ದು ಪಾಕ ಬರಲಿ. ಈಗ ಇದು ಚಂದ ಕುದೀತಾ ಇದೆ. ಪಾಕ ಬಂದಿದೆಯಾ ಇಲ್ವೋ ನೋಡೋಕ್ಕೆ ಒಂದು ಬೌಲಲ್ಲಿ ನೀರು ತೊಗೊಂಡು ಅದನ್ನು ಸ್ವಲ್ಪ ಹಾಕ್ಕೊಂಡು, ಈಗ ಇದು ಚಂದಾಗಿ ಪಾಕ ಬಂದಿದೆ ಅಂತ. ತುಂಬ ಗಟ್ಟಿ ಪಾಕ ಬೇಡ, ಎಳೆ ಪಾಕ ಬಂದರೆ ಸಾಕು. ಇಷ್ಟು ಬಂದರೆ ಸಾಕು. ನಾವು ಉಂಡೆ ಕಟ್ಟಿದ್ರೆ ಅದು ಈ ಥರ ಉಂಡೆ ಆಗಬೇಕು. ಈಗ ಪಾಕ ಬಂದಿದೆ ಇದು. ನಾನೀಗ ಇದಕ್ಕೆ ಹಿಟ್ಟು ಹಾಕ್ಕೊಳ್ತೀನಿ. ಫಸ್ಟು ಸ್ವಲ್ಪ ಬಿಳಿ ಎಳ್ಳು, ಒಣಕೊಬ್ಬರಿ, ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾನು ತಿರುಗಿಸ್ಕೊಳ್ತೀನಿ. ಇದೆಲ್ಲ ಕ್ಲೀನಾಗಿ ಹಿಟ್ಟಾಕಿ ಈಗ ತಿರುಗಿಸ್ಕೊಂಡು ಬಂದಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೆ ಮೊದಲಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇದನ್ನು ಆರಕ್ಕೆ ಬಿಟ್ಬಿಡ್ತೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು 10 ನಿಮಿಷ ಬಿಟ್ಟರೆ ಇದು ಚೆಂದಾಗಿ ಆರುತ್ತೆ. ಆವಾಗ ಕ್ಲೀನಾಗಿ ತಟ್ಕೋಬೋದು. ಒಂದು 10 ನಿಮಿಷ ಬಿಟ್ಬಿಡ್ತೀನಿ. ಈಗ ನೋಡಿ, ಹಿಟ್ಟು ಗಟ್ಟಿ ಬಂದಿದೆ. ನಾನಿವಾಗ ಒಂದೊಂದೇ ತಟ್ಕೊಂಡು ತಟ್ಕೊಂಡು ಎಣ್ಣೆಗೆ ಬಿಡ್ತೀನಿ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ಬಿಡ್ತೀನಿ. ನಿಮ್ಗೆ ಎಷ್ಟಾಗ್ಲ ಬೇಕು ಅಷ್ಟಾಗ್ಲ ತಟ್ಕೊಂಡು ತಟ್ಕೊಂಡು ನೀವು ಬಿಟ್ಕೊಳ್ಳಿ. ನೋಡಿ, ಇವಾಗ ಒಂದೊಂದೇ ಬಿಟ್ಕೊಂಡಿದ್ದೀನಿ. ಇದನ್ನು ತಿರುಗಿಸ್ಕೊಳ್ತಾ ಇದ್ದೀನಿ. ಎಲ್ಲ ಪೂರಿ ಉಬ್ದಂಗೆ ಉಬ್ತಾ ಇದೆ ಕಜ್ಜಾಯ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ನೀವು ಒತ್ಕೋಬೋದು. ನಾನು ಹೇಳಿರೋ ಪ್ರಕಾರ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಕಜ್ಜಾಯ. ಈಗ ಇದಾಗಿದೆ, ತೆಗಿತಾ ಇದ್ದೀನಿ ನಾನು. ಎಣ್ಣೆ ಕಜ್ಜಾಯದಲ್ಲಿ ನೀವು ಯಾವುದೇ ರೀತಿ ಮಾಡಿದ್ರು ಎಣ್ಣೆ ಉಳಿಯುತ್ತೆ. ಅದಕ್ಕೆ ಯಾವುದನ್ನ ಒಂದು ಹಿಂಗೆ ತೊಗೊಂಡು ಪ್ರೆಸ್ ಮಾಡಿಕೊಂಡು ಹಿಂಗೆ ಎಣ್ಣೆ ಸೋಸೋದ್ರ ಒಳಗೆ ಹಾಕ್ಕೊಬಿಡಿ. ಅದು ಎಣ್ಣೆ ಎಲ್ಲ ಕೆಳಗೆ ಇಳ್ದಿರುತ್ತೆ.
ಈಗ ನಾನು ಇದೇ ಥರ ಎಲ್ಲ ಎಣ್ಣೆಯಲ್ಲಿ ಕರ್ಕೊಂಡು ಬರ್ತೀನಿ. ನಾನು ನೋಡಿ ಎಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಮಂದ ಮಾಡ್ಕೊಳ್ಳಿ. ಎಣ್ಣೆನಲ್ಲಿ ಏನೇ ಅಡುಗೆ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ, ಎಣ್ಣೆ ಕೈಗೆ ಎಗರುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಕಜ್ಜಾಯ ಎಲ್ಲ ಸುಟ್ಕೊಂಡು ಬಂದಿದ್ದೀನಿ. ಎಷ್ಟು ಬಿಸಿ ಇದೆ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಅರ್ಧ ಕೆಜಿ ಅಕ್ಕಿಗೆ ಇಷ್ಟು ಕಜ್ಜಾಯ ಆಗಿದೆ. ತುಂಬ ಬಿಸಿ ಇದೆ, ಮುರಿಯೋಕ್ಕಾಗಲ್ಲ ಬಿಸಿ. ಕೆಳಗಿಂದ ಇಟ್ಕೊಳ್ಳೋಣ ಈಗ. ಹಾಂ, ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ತುಂಬ ಬಿಸಿ ಇದೆ, ಮುರಿಯೋಕ್ಕಾಗ್ತಾ ಇಲ್ಲ. ನೀವು ಇದೇ ಥರ ಮನೆಯಲ್ಲೇ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೇನೆ ಹೇಗಿದೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲೇ ಇರೋ ಬೆಲ್ ಐಕ್ನ ಒತ್ತಿ. ಎಲ್ಲರೂ ನಗ್ನಗ್ತಾ ವರಲಕ್ಷ್ಮಿ ಹಬ್ಬ ಮಾಡಿ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you.